ಥಾರ್ ಕಾರು ಉಡುಗೊರೆ ಕೊಟ್ಟ ನಟ ಕಾರ್ತಿ ಹಾಗೂ ಸೂರ್ಯ, ಮೇಯಳಗನ್ ಸಿನಿಮಾದ ಅದ್ಭುತ ಕತೆ. ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ನಿರ್ದೇಶಕರಿಗೆ ಕಾರು ಉಡುಗೊರೆ ನೀಡುವ ಟ್ರೆಂಡ್ ಈಗ ಬಹಳ ಮೌಲ್ಯಘಾತಕವಾಗಿತ್ತು. ಜೈಲರ್ ಸಿನಿಮಾ ಹಿಟ್ ಆದಾಗ ಅದರ ನಿರ್ದೇಶಕ ನೆಲ್ಸನ್, ಸಂಗೀತ ನಿರ್ದೇಶಕ ಅನಿರುದ್ಧ್, ನಟ ರಜನಿಕಾಂತ್ ಅವರಿಗೆ ದುಬಾರಿ ಕಾರು ಉಡುಗೊರೆ ನೀಡಿದ್ದರು. ನಂತರ ಉದಯನಿಧಿ ಸ್ಟಾಲಿನ್ ಸಹ ನಿರ್ದೇಶಕ ಮಾಮನ್ನನ್, ನಿರ್ದೇಶಕ ಮಾರಿ ಸೆಲ್ವರಾಜ್ಗೆ ಕಾರು ಕೊಟ್ಟಿದ್ದರು. ಇದು ಫ್ಲಾಪ್ ಕೊಟ್ಟ ನಿರ್ದೇಶಕನಿಗೆ ನಟ ಕಾರ್ತಿ ಹಾಗೂ ಅವರ ಸಹೋದರ ಸೂರ್ಯ ಉಡುಗೊರೆಯಾಗಿ ದುಬಾರಿ ಕಾರು ಉಡುಗೊರೆಯಾಗಿ ನೀಡಿದ್ದಾರೆ. ನಟ ಕಾರ್ತಿ ಹಾಗೂ ಅರವಿಂದ ಸ್ವಾಮಿ ನಟಿಸಿದ್ದ ಮೇಯಳಗನ್ ಸಿನಿಮಾ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾಗಿತ್ತು. ಸಿನಿಮಾ ಅದ್ಭುತವಾಗಿತ್ತು, ಆದರೆ ಚಿತ್ರಮಂದಿರದಲ್ಲಿ ನಿರೀಕ್ಷಿತ ಪ್ರದರ್ಶನ ನೀಡಲಿಲ್ಲ. ಯಾವುದೇ ಆಕ್ಷನ್ ದೃಶ್ಯಗಳಿಲ್ಲದೆ ಕೇವಲ ಸಂಭಾಷಣೆ, ಸನ್ನಿವೇಶ, ಸಂಗೀತವನ್ನಷ್ಟೇ ನೆಚ್ಚಿಕೊಂಡಿದ್ದ ಸಿನಿಮಾ ಪ್ರೇಕ್ಷಕರಿಗೆ ಭಾವುಕ ಅನುಭೂತಿ ನೀಡಿತ್ತು. ಬಹುತೇಕ ಒಳ್ಳೆಯ ಸಿನಿಮಾಗಳಂತೆ ಇದು ಸಹ ಚಿತ್ರಮಂದಿರದಲ್ಲಿ ಓಡಲಿಲ್ಲ, ಆದರೆ ಒಟಿಟಿಗೆ ಬಂದ ಮೇಲೆ ಜನ ಇದರ ಬಗ್ಗೆ ಚರ್ಚೆ ಮಾಡುತ್ತಿದ್ದಾರೆ. ಗಂಟೆಗಟ್ಟಲೆ ಪಾಡ್ಕಾಸ್ಟ್ಗಳಲ್ಲಿ ಈ ಸಿನಿಮಾ ಬಗ್ಗೆ ಮಾತನಾಡಲಾಗುತ್ತಿದೆ. ಮೇಯಳಗನ್ ಸಿನಿಮಾದ ನಿರ್ದೇಶಕ ಪ್ರೇಮ್ ಕುಮಾರ್ ಅವರಿಗೆ ನಟ ಕಾರ್ತಿ ಹಾಗೂ ಅವರ ಸಹೋದರ ನಟ ಸೂರ್ಯ ಸೇರಿಕೊಂಡು ಥಾರ್ ಕಾರೊಂದನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಅದಕ್ಕೆ ಕಾರಣವೂ ಇದೆ. ಥಾರ್ ಕಾರು, ಅದರಲ್ಲೂ ಬಿಳಿಯ ಬಣ್ಣದ ಥಾರ್ ಕಾರು ಪ್ರೇಮ್ ಕುಮಾರ್ ಅವರ ಮೆಚ್ಚಿನ ಕಾರಾಗಿತ್ತಂತೆ. ಈ ಬಗ್ಗೆ ಸೂರ್ಯ ಅವರ ಹತ್ತಿರದವರ ಬಳಿ ಮಾತನಾಡಿದ್ದ ಪ್ರೇಮ್ ಕುಮಾರ್, ಬಿಳಿ ಬಣ್ಣದ ಥಾರ್ ಕಾರು ಸಿಕ್ಕರೆ ಹೇಳಿ, ನಾನು ಖರೀದಿಸುತ್ತೇನೆ ಎಂದಿದ್ದರು. ಅದರಂತೆ ಸೂರ್ಯ ಅವರಿಗೆ ಆಪ್ತರಾಗಿದ್ದ ಒಬ್ಬರು ಬಿಳಿ ಬಣ್ಣದ ಥಾರ್ ಕಾರು ಸಿಕ್ಕಿದೆ ಎಂದು ಹೇಳಿದಾಗ, ಇಲ್ಲ, ಈಗ ನನ್ನ ಬಳಿ ಅಷ್ಟು ಬಜೆಟ್ ಇಲ್ಲ, ಮತ್ಯಾವಾಗಾದರೂ ಖರೀದಿಸುವೆ ಎಂದಿದ್ದರಂತೆ. ಈ ವಿಷಯ ಸೂರ್ಯಗೆ ಗೊತ್ತಾಗಿದೆ. ಕೂಡಲೇ ಸೂರ್ಯ ಮತ್ತು ಕಾರ್ತಿ ಸೇರಿ ಆ ಬಿಳಿಯ ಬಣ್ಣದ ಥಾರ್ ಕಾರು ಖರೀದಿಸಿ ಆ ಕಾರನ್ನು ಪ್ರೇಮ್ ಕುಮಾರ್ ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅಂದಹಾಗೆ ಪ್ರೇಮ್ ಭಿನ್ನ ರೀತಿಯ ನಿರ್ದೇಶಕ. ಹೊಡಿಬಡಿ ಸಿನಿಮಾಗಳಲ್ಲದೆ ತಣ್ಣನೆಯ ನೀರಿನಂತೆ ಹರಿಯುವ ಸಿನಿಮಾಗಳನ್ನು ಕಟ್ಟುವುದು ಅವರ ಶೈಲಿ. ಈ ಹಿಂದೆ ಅವರು ತೊಂಬತ್ತಾರು ಸಿನಿಮಾ ಮಾಡಿದ್ದರು. ತ್ರಿಷಾ, ವಿಜಯ್ ಸೇತುಪತಿ ನಟಿಸಿದ್ದ ಆ ಸಿನಿಮಾ ಭಾರೀ ದೊಡ್ಡ ಹಿಟ್ ಆಗಿತ್ತು. ಅದೇ ಸಿನಿಮಾವನ್ನು ತೆಲುಗಿನಲ್ಲಿ ರೀಮೇಕ್ ಸಹ ಮಾಡಿದರು. ಅದಾದ ಬಳಿಕ ಈ ಮೇಯಳಗನ್ ಸಿನಿಮಾ ಮಾಡಿದರು. ಈಗ ಅದೂ ಸಹ ಒಟಿಟಿ ಟಿವಿಯಿಂದಾಗಿ ಜನರ ಮೆಚ್ಚುಗೆ ಗಳಿಸಿದೆ. ಸಿನಿಮಾ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ. ಟಿಪ್ಸ್ ಟಿವಿ ಒಂಬತ್ತು ಕನ್ನಡ ಕಮ್ ಎಂಟರ್ಟೈನ್ಮೆಂಟ್.